ನಮಸ್ತೆ. ಚೆಂಡು ಹೂವಿನ ಬಗ್ಗೆ ಹೇಳಬೇಕು ಅಂತ ಹೇಳಿದರೆ, ಅಗ್ನಿ ಮತ್ತು ಬಂಗಾರ ಎರಡರಲ್ಲಿ ನಿಮಗೆ ಬೇರು ಬಿಟ್ಟ ಸಸಿಗಳು ಸಿಗ್ತವೆ. ಈ ಸಸಿಗಳು ಬೇಕಾದಾಗ ರೈತರು ನಮ್ಮನ್ನು I H ಆರನ್ನು ಸಂಪರ್ಕಿಸಬಹುದು ಹಾಗೂ I H ಆರಿಂದ ಕೆಲವು ನರ್ಸರಿಗಳಿಗೆ ನಾವು ಲೈಸೆನ್ಸ್ ಕೊಟ್ಟಿದ್ದೀವಿ ಅಂಥ ನರ್ಸರಿಗಳನ್ನು ಕೂಡ ನೀವು ಸಂಪರ್ಕ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಅಗ್ನಿ ನಮ್ಮ ಅಭಿ, ವಿಭಾ, ಶುಭ, ಭಾನು ಈ ತಳಿಗಳು ಬೀಜದಿಂದ ಬರುವಂಥವು. ಈ ಬೀಜಗಳಿಗೆ ನಮ್ಮ I H ಆರಿನ ಸೀಡ್ ಪೋರ್ಟಲನ್ನು ರೈತರು ಸಂಪರ್ಕ ಮಾಡ್ಬೋದು. ನಿಮ್ಮ ಮನೆ ಬಾಗಿಲಿಗೆ ಬೀಜ ಬಂದು ತಲುಪುತ್ತೆ. ಈಗ ನಾನು ರೈತರಿಗೆ ಹೇಳಬೇಕಾಗಿದ್ದು ಮುಖ್ಯ ಅಂಶ ಅಂದರೆ, ಒಂದು ರೀತಿಲಿ ಇದು ಕಲ್ಪವೃಕ್ಷ. ಹೂವಿನ ಬೆಳೆಗಳಲ್ಲೇ ಕೇಳಿದರೆ ಕಲ್ಪವೃಕ್ಷ, ರೈತರ ಬಂಧು ಅಂತೀರೋ, ರೈತರಿಗೆ ಉಪಯೋಗ ಆಗುವಂಥ ಕಲ್ಪವೃಕ್ಷ ಅಂತೀರೋ ನಿಮಗೆ ಬಿಟ್ಟಿದ್ದು. ಚೆಂಡು ಹೂವು ಹಾಕೋದ್ರಿಂದ ನೀವು ಬರೀ ಹೂವು ಮಾರಿ ಲಾಭ ತಗೊಳ್ಳೋದು ಅಷ್ಟೇ ಅಲ್ಲ, ನಿಮ್ಮ ಜಮೀನಿನ ಮಣ್ಣಿನ ಲಕ್ಷಣಗಳು, ಮಣ್ಣಿನ ರಚನೆ ಅನ್ನೋದು, ಮಣ್ಣಿನ ಆರೋಗ್ಯ ಅನ್ನೋದು ಉತ್ತಮಗೊಳ್ಳುತ್ತೆ. ಇಷ್ಟೇ ಅಲ್ಲ, ಇದೇನಪ್ಪ ಅಂದರೆ ಇದನ್ನು ನೀವು ಹಾಕಿದರೆ ಬೇರೆ ಬೆಳೆಗಳ ಮಧ್ಯದಲ್ಲಿ ಹಾಕಿದರೆ ಬೇರೆ ಬೆಳೆಗಳಿಗೆ ಬರುವ ಕಾಯಿಲೆ ಕಡಿಮೆ, ಅದಕ್ಕೆ ಕೀಟ ಬರೋದು ಕಡಿಮೆ, ವೈರಸ್ ಬರೋದು ಕಡಿಮೆ, ಭೂಮಿಯಲ್ಲಿ ಏನು ನೀವು ನಿಮಟೆಡ್ ಅಂತ ಹೇಳ್ತೀರಲ್ಲ ಅದು ಬರೋದು ಕಡಿಮೆ. ಪಾಲಿ ಹೌಸು ಬೆಳೆ ಅಲ್ಲಿ ಬೆಳೆ ತೆಗೆದಿರ್ತೀರ, ಪಾಲಿ ಹೌಸಲ್ಲಿ ನಿಮೆಟೋಡು ಆಮೇಲೆ ವರ್ಷದಿಂದ ವರ್ಷಕ್ಕೆ ಅದು ಜಾಸ್ತಿ ಆಗ್ತಾ ಇರುತ್ತೆ. ಅಂಥ ಸಮಯದಲ್ಲಿ ಪಾಲಿ ಹೌಸ್ನಲ್ಲಿ ಇದು ಬೆಳೆದ್ರೆ ನೀವು ನಿಮೆಟೋಡ್ ಕೂಡ ಕಂಟ್ರೋಲಿಗೆ ಬರುತ್ತೆ. ಅಂದರೆ ನಾನು ಹೇಳಿದ್ದು ಇದು ಒಂದಲ್ಲ, ಹಲವು ರೀತಿ ಉಪಯೋಗ. ಬಟ್ ಅಷ್ಟೇ ಅಲ್ಲ, ಇದರಲ್ಲಿ ಆರೆಂಜ್ ಕಲರ್ನ ತಳಿಗಳಲ್ಲಿ ಏನಪ್ಪ ಅಂತ ಹೇಳಿದರೆ ಇದರಲ್ಲಿ ಕೆರೋಟಿನ್ ಕಂಟೆಂಟು ಜಾಸ್ತಿ ಇರುತ್ತೆ. ಹಾಗಾಗಿ ಕೆರೋಟಿನ್ ಇರೋ ಇರೋದ್ರಿಂದ ಇದರಲ್ಲಿ ಕೆರೋಟಿನ್ ಅಂತೀವಿ, ಸ್ಯಾಂಥೋಫಿಲ್ ಅಂತೀವಿ, ಲುಟಿನ್ ಅಂತೀವಿ, ಇವೆಲ್ಲ ಕಾಂಪೊನೆಂಟ್ಗಳು ಏನಪ್ಪ ಅಂತ ಹೇಳಿದರೆ ಇದು ಬಣ್ಣ ಅಂದರೆ ಈ ನಮ್ಮ ಪೌಲ್ಟ್ರಿ ಫೀಡಲ್ಲಿ ಕೊಡೋದ್ರಿಂದ ಮೊಟ್ಟೆದು ಬಣ್ಣ, ಯೋಕಿದ ಬಣ್ಣ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ, ಮಾಂಸದ ಕಲ್ಲರ್ ಇಂಪ್ರೂವ್ ಆಗುತ್ತೆ, ಅದರಲ್ಲಿರೋದು ಗುಣಲಕ್ಷಣ ಅಂದರೆ ಅದರದ್ದು ಹೆಲ್ತಿ ಫ್ಯಾಕ್ಟರ್ ಏನಂತಿದೆಯಲ್ಲ ಅದು ಒಳ್ಳೆಯದಾಗುತ್ತೆ. ಆಮೇಲೆ ಇದು ಇನ್ನೂ ಒಂದು ಏನಪ್ಪ ಅಂತ ಹೇಳಿದರೆ, ಇದರಲ್ಲಿರುವ ನನ್ನ ಲುಟಿನ್ ಅಂತ ಏನು ಹೇಳಿದೆ, ಇದು ಎಷ್ಟೋ ಒಂದು ಕಾಯಿಲೆಗಳಲ್ಲಿ ಔಷಧಿಯಾಗಿ ಹೋಗುತ್ತೆ. ಅದು ಕಣ್ಣಿನ ಔಷಧಿ ಆಗಿರ್ಬೋದು ಅಥವಾ ಹೃದಯ ಕಾಯಿಲೆಗಳಿಗೆ ಸಂಬಂಧಿಸಿದ ಔಷಧಿ ಆಗಿರ್ಬೋದು. ಅಂದರೆ ಫಾರ್ಮಾಸ್ಯೂಟಿಕಲ್ ಕಂಪನಿಗೆ ಕೂಡ ಇವು ಬೇಕು. ಇದಿಷ್ಟೇನಾ? ಹೂವೆಲ್ಲ ಮುಗಿದ್ಮೇಲೆ ಏನಪ್ಪ ಕತೆ ಅಂದರೆ, ಹೂವು ಮುಗಿದ ಮೇಲೆ ಕೂಡ ಈ ಗಿಡದಲ್ಲಿ ಎಣ್ಣೆ ತೆಗಿಯೋಕ್ಕಾಗುತ್ತೆ. ಈ ಆಯಿಲ್, ಮ್ಯಾರಿಗೋಲ್ಡ್ ಆಯಿಲ್ ಅನ್ನೋದು ಏನು ಬರುತ್ತೆ, ಆ ಹೂವು ಎಲೆ ಪೂರ ನೀವು ಗಿಡದಿಂದ ಆಯಿಲ್ ಏನು ಬರುತ್ತಲ್ಲ, ಆ ಆಯಿಲನ್ನು ಬೇರೆ ಬೇರೆ ಬಳಕೆಗೆ ಉಪಯೋಗಿಸೋಕ್ಕೆ ಸಾಧ್ಯ ಆಗುತ್ತೆ. ಒಂದು ರೀತಿಲಿ ಇದು ಕಲ್ಪವೃಕ್ಷ. ಚೆಂಡು ಹೂವು ಹೆಚ್ಚು ಖರ್ಚು ಬೇಡದ ತಳಿ, ಆಮೇಲೆ ಬೆಳೆಸಲಿಕ್ಕೆ ತುಂಬ ಸುಲಭ. ಅಂದರೆ ನಿಮಗೆ ಹೆಂಗೆ ಬೆಳೆಸೋದು ಏನು ಗೊತ್ತಿಲ್ಲ ಅನ್ನೋರಿಗೆ, ಅಥವಾ ಹೊಸದಾಗಿ ಇದಕ್ಕೆ ನಾವು ಹೂವಿನ ಏನು ಹೂವಿನ ಬೇಸಾಯ ಮಾಡ್ತೀವಿ ಅಂತ ಇಳಿಯೋರಿಗೆ, ಇವರಿಗೆಲ್ಲ ಸೂಕ್ತವಾಗುವಂಥ ಬೆಳೆ ಅಂತ ಹೇಳಿದರೆ ನಮ್ಮ ಚೆಂಡು ಹೂವು.